ಸೈಯದ್ ಮಲೆ ಅಬ್ದುಲ್ ಸಲಾಂ ತಂಗಳವರ ಹೆಸರಿನಲ್ಲಿ ಎರಡು ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂತಹ ಸೈಯದ್ ಮಲೆ ಉರೂಸ್ ಕಾರ್ಯಕ್ರಮವನ್ನು ಜಮಾತಿ ಕಮಿಟಿ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳ
ಸಮ್ಮುಖದಲ್ಲಿ ಉಪಸ್ಥಿತಿಯಲ್ಲಿ
ಗಣ್ಯ ವ್ಯಕ್ತಿಗಳ ಗಳೆಲ್ಲ ಒಂದು ಸೇರಿ ಜನವರಿ ನಾಲ್ಕರಿಂದ ಏಳರ ತನಕ ನಡೆಸಿಕೊಂಡು ಬರು ಬರುವುದಾಗಿ ತೀರ್ಮಾನಿಸಿದ್ದೇವೆ. ಅದರಲ್ಲಿ ಉದ್ಘಾಟನಾ ಸಮಾರಂಭವು ಬಹು ಅಸಯ್ಯದ್ ಎಸ್ ಎಂ ಮೊಹಮ್ಮದ್ ತಂಗಲ್ ಸಾಲ್ಮರ ಅವರು ವಹಿಸಲಿದ್ದಾರೆ.
ಅಧ್ಯಕ್ಷತೆಯಲ್ಲಿ
ಹಾಗೂ
ಅಧ್ಯಕ್ಷತೆ
ಬಹು ಶೈಖುನ ಉದ್ಘಾಟನೆಯನ್ನು ಬಹು ಶೈಖುನ ಉಸ್ತಾ ಉಸ್ಮಾನ್ ಫೈಜಿ ತೋಡಾರು ಅವರು ವಹಿಸಿಕೊಳ್ಳಲಿದ್ದಾರೆ. ಹಾಗೂ ಮತಪ್ರಸಂಗವನ್ನು ಬಹು ಅಶ್ರಫ್ ರಹಮಾನಿ ಚೌಕಿ ಕೇರಳ ಅವರು ನಡೆಸಿಕೊಡುತ್ತಿದ್ದಾರೆ. ಹಾಗೂ ಐದನೇ ತಾರೀ ಐದನೇ ತಾರೀಕು ಜನವರಿಯಂದು ಬಹುಮಾನ್ಯರಾದ ಅಸಯ್ಯದ್ ಅಬೂಬಕರ್ ತಂಗಳ್ ಕೆಮ್ಮಾಯಿ
ಹಾಗೂ
ಅವರು ದುವಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡು ಕೊಡಲಿದ್ದಾರೆ. ಹಾಗೂ ಬಹು ಮೊಹಮ್ಮದ್ ಶರೀಫ್ ತಂಗಳ್ ಇರ್ಫಾನಿ ಅಲ್ ಮಗ್ದೂಮಿ ಕಣ್ಣೂರು ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆರು ಜನವರಿ ಬಹು ಅಸಯ್ಯದ್ ಅಹಮದ್ ಪೂಕೋಯ ತಂಗಳ್ ಪುತ್ತೂರು ದುವಾ ನೆರವೇರಿಸಿಕೊಡಲಿದ್ದಾರೆ. ಬಹು ಅಬ್ದುಲ್ ಖಾದರ್ ದಾರಿಮಿ ಕುಕ್ಕಿಲ ಅವರು ಮತ ಪ್ರಸಂಗವನ್ನು ನಡೆಸಿಕೊಡಲಿದ್ದಾರೆ. ಸಮಾರೋಪ ಸಮಾರಂಭದ ದಿವಸ ಬಹು ಅಸಯ್ಯದ್ ಎನ್ ಪಿ ಎಂ ಶರ್ಫುದ್ದೀನ್ ತಂಗಲ್ ಅಲ್ ಬುಖಾರಿ ಕುನ್ನಂಗುಯಿ ಅವರು ದುವಾ ನೆರವೇರಿಸಲಿದ್ದಾರೆ. ಬಹು ಅಬ್ದುಲ್ ಗಫೂರ್ ಮೌಲವಿ ಕೀಚೇರಿ ಅವರು ಮತಪ್ರಸಂಗ ನಡೆಸಿಕೊಡಲಿದ್ದಾರೆ. ಹಾಗೂ ಉರುಸು ಕಾರ್ಯಕ್ರಮಗಳು ಮತ್ತು ಅನ್ನದಾನ ಕಾರ್ಯಕ್ರಮಗಳೆಲ್ಲ ಏಳನೇ ತಾರೀಕಿನಂದೇ ನಡೆಯಲಿದೆ. ಇದರಲ್ಲಿ ಗಣ್ಯ ವ್ಯಕ್ತಿಗಳು ಹಾಗೂ ನಮ್ಮ ಊರಿನ ಪ್ರಮುಖರು ಜಾತಿ ಭೇದವಿಲ್ಲದೆ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ.
ಹಾಗೂ ಎರಡು ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವಂತಹ ಈ ಒಂದು ಕಾರ್ಯಕ್ರಮವು ಪುತ್ತೂರಿನಲ್ಲಿ, ಸಾಲ್ಮರಲ್ಲ, ಪುತ್ತೂರಿನಲ್ಲೇ ಒಳ್ಳೆ ಪ್ರಸಿದ್ಧವಾಗಿ ನಡೆದುಕೊಂಡು ಬರುವಂತಹ ಕಾರ್ಯಕ್ರಮಗಳು. ಎಲ್ಲ ಬೇರೆ ಬೇರೆ ಕಡೆಯಿಂದ ಆ ದರ್ಗಾಕ್ಕೆ ಆಗಮಿಸಿ ಅಲ್ಲಿ ಪ್ರಾರ್ಥಿಸಿ ಅವರಿಗೆ ಇರುವ ಸಮಸ್ಯೆಗಳನ್ನು ಹೇಳಿ ಹರಕೆ ಕೊಟ್ಟು ಎಲ್ಲ ಜಾತಿ ಮತ ಏನು ಭೇದವಿಲ್ಲದೆ ಒಂದು ಅಲ್ಲಿ ಇರುವಂಥ ಒಂದು ಪುಣ್ಯ ಜಾಗವಾಗಿದೆ. ಆದ ಕಾರಣ ಇದೇ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಸರ್ವರಿಗೂ ಆ ಕಾರ್ಯಕ್ರಮವನ್ನು ಸ್ವಾಗತಿಸುತ್ತಾ ಇದ್ದೇನೆ.
ಇದು ನಿಮಗೆಲ್ಲ ಗೊತ್ತಿರುವ ಹಾಗೆ ಪುತ್ತೂರು ಪರಿಸರದಲ್ಲಿ, ಪುತ್ತೂರು ತಾಲೂಕಿನಲ್ಲಿ ಒಂದು ಬಹುದೊಡ್ಡ ಏನು ಧಾರ್ಮಿಕ ಕೇಂದ್ರ ನಮ್ಮ ಸಾಲ್ಮರ ಸೈಯದ್‌ಮಲೆ ಮಸೀದಿ ಅಂತ ಹೇಳಿದರೆ ತಾವುಗಳೆಲ್ಲ ಅಲ್ಲಿ ಬರಬೇಕು. ಕಾರಣ ಒಂದು ರಮಣೀಯ ಕ್ಷೇತ್ರ ಸಾಲ್ಮರ ಸೈಯದ್‌ಮಲೆ ಅಂತೇಳಿ ಎತ್ತರ ಪ್ರದೇಶ, ಒಂದು ರಮಣೀಯ ಕ್ಷೇತ್ರ, ನೋಡಲಿಕ್ಕೆ ಒಂದು ಬಹಳ ಒಂದು ಸುಂದರವಾದ ಸೊಗಸಾದಂಥ ಒಂದು ಪ್ರದೇಶ. ಈ ಪ್ರ ಇಲ್ಲಿ ಪುತ್ತೂರಿನಲ್ಲಿ ಈ ನಗರ ಪ್ರದೇಶದಲ್ಲಿ ಅಂತಹ ಪ್ರದೇಶ ಇಲ್ಲ. ಕಾರಣ ತಾವೆಲ್ಲರನ್ನ ನಾನು ಅಲ್ಲಿಗೆ ಸ್ವಾಗತಿಸ್ತಾ ಇದ್ದೇನೆ. ಆ ದಿವಸ ಒಂದು ಕೊನೆ ಪಕ್ಷ ಉರುಸಿನ ದಿನವಾದರೂ ತಾವುಗಳು ಬರಬೇಕು. ಅಲ್ಲಿ ಆ ರಮಣೀಯ ಕ್ಷೇತ್ರದ ಒಂದು ಸುಂದರ ನೋಟವನ್ನು ತಾವು ಸವಿಬೇಕು. ಅದಲ್ಲದೆ ಮತ್ತೇನಂತ ಹೇಳಿದ್ರೆ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಅಲ್ಲಿ ಪಕ್ಕದಲ್ಲಿ ಯತೀಮ್ ಖಾನ ಉಂಟು. ಸುಮಾರು ಮಕ್ಕಳು, ಅನಾಥ ಮಕ್ಕಳು ಇರುವಂಥ ಒಂದು ಪರಿಸರ ಅನ್ಸಾರುದ್ದೀನ್ ಯತೀಮ್ ಖಾನ್ ಅಂತೇಳಿ ಪುತ್ತೂರು ತಾಲೂಕಿನಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಇಸ್ಲಾಮಿಕ್ ಅನಾಥಾಲಯ.
ಅನ್ಸರುದ್ದೀನ್.
ಮತ್ತು ಪಕ್ಕದಲ್ಲೇ ಮೌಂಟನ್ ಸ್ಕೂಲ್ ಇದೆ. ಮತ್ತು ಎಲ್ಲ ವಿಷಯದಲ್ಲಿ ಅಲ್ಲಿ ಧಾರ್ಮಿಕ ಕೇಂದ್ರಗಳು, ಇಫ್ಲು ಕೇಂದ್ರಗಳಿದೆ.
Railway station.
ಇಫ್ಲು ಕೇಂದ್ರ ಹೇಳಿದರೆ ಕುರಾನ್ ಕಂಠಪಾಠ ಮಾಡುವಂಥ ಕೇಂದ್ರದಲ್ಲಿ ಇವರು ಪ್ರಮುಖ ಪಾತ್ರಧಾರಿಯಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಒಂದು ಸುಂದರ ಪ್ರದೇಶ, ಬಹಳಷ್ಟು ದೊಡ್ಡ ಒಂದು ಪುಣ್ಯ ಕರಾಮತ್ ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಔಲಿಯಾಕಳ ಒಂದು ಕರಾಮತ್ ಕ್ಷೇತ್ರ ಹೇಳಿದ್ರೆ ಅಲ್ಲಿ ಎಲ್ಲ ಜಾತಿ ಭೇದವಿಲ್ಲದೆ ಅಲ್ಲಿ ಎಲ್
ಕರಾಮತ್ ಅಂದ್ರೆ ಕಾರಣಿಕ.
ಪವಾಡ ಪವಾಡ
ಆ ಕಾರಣಿ
ಕರಾಮತ್ ಅಂದ್ರೆ
ಪವಾಡ ಪವಾಡ
ಪವಾಡ ಪುರುಷ ಅಂತೇಳಿ ಅದು ಎಲ್ಲರೂ ಬರ್ತಾರೆ ಅಲ್ಲಿಗೆ, ಹಣ ಹಾಕಿ ಹೋಗ್ತಾರೆ, ಅಲ್ಲಿ ಬಂದು ಪ್ರಾರ್ಥಿಸ್ತಾ ಇರ್ತಾರೆ ಅಂತ ಒಂದು ಕ್ಷೇತ್ರ.
ಕಾರಣಿಕ.
ಅವರ ಬೇಡಿಕೆಗಳನ್ನು ಇಟ್ಟು ಹೋಗ್ತಾರೆ. ಅಲ್ಲಿ ಎರಡು ವರ್ಷಕ್ಕೊಮ್ಮೆ ನಾವು ಇದು ಮಾಡ್ತಾ ಇದ್ದೇವೆ ಅಂತ ಉರುಷ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಸಲವು ಸುಮಾರು ನಮಗೆ ನಿರೀಕ್ಷೆಕ್ಕಿಂತ ಜಾಸ್ತಿ ಜನ ಅಲ್ಲಿ ಬರ್ ಒಂದು ಅಜಿಲಮೊಗರು ಕಳೆದರೆ ಪುತ್ತೂರು ತಾಲೂಕಲ್ಲಿ ಅತಿ ಹೆಚ್ಚು ಜನ ದಟ್ಟಣೆ ಸೇರುವಂಥ ಒಂದು ಉರುಸು ಅಂತ ಹೇಳಿದ್ರೆ ಸಾಲ್ಮರ ಸೈಯದ್‌ಮಲೆ ಸುಮಾರು ಹತ್ತು ಸಾವಿರದಷ್ಟು ಜನ ಸೇರ್ತಾರೆ.
ಅಜಿಲಮೊಗರು
ಆ ಅಜಿಲಮೊಗರು ಬಂಟ್ವಾಳ ಆಯ್ತಲ್ಲ, ಕಡೇಶ್ವಾಲ
ಅಲ್ಲ, ಅಜಿಲಮೊಗರು ಬಿಟ್ಟರೆ ಪುತ್ತೂರು
ಅಲ್ಲ, ಅಷ್ಟು ಜನಸಂದಣಿ ಸೇರುವಂಥದ್ದು
ಅಲ್ಲ, ಪುತ್ತೂರು ತಾಲೂಕಿನ.
ಅಂದ್ರೆ ಅಜ್ಜನ ಮುಗೇರು ಸೇರುವುದಿಲ್ಲ.
ಪುತ್ತೂರು ತಾಲೂಕಿನಲ್ಲಿ ಆ ಅಜ್ಜ
ಅದಕ್ಕೆ ಪುತ್ತೂರು ತಾಲೂಕಿನ ನಂಬರ್ ಒನ್ ಅಂತ.
ಆ ಪುತ್ತೂರು ತಾಲೂಕಲ್ಲಿ ಏನು ನಂಬರ್ ಒನ್ ಅಂತ ಹೇಳೋದು, ಅದು ಬಂಟ್ವಾಳ ಕ್ಷೇತ್ರ. ಅಂತ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಕಾರ್ಯಕ್ರಮ.
ಮಾಡನೂರು ಮಾಡನೂರು
ಆ ಮಾಡನ್ನೂರು ಇದೆಲ್ಲ ನಮ್ಮ ಅಲ್ಲೆಲ್ಲ ಇದೆ.
ಓಲೆಗುಡ್ಡು ಮಾಡನೂರು
ಆದರೆ ನಮ್ಮ ನಗರ ಪ್ರದೇಶದಲ್ಲಿ, ಪುತ್ತೂರಿನ ನಗರ ಪ್ರದೇಶದಲ್ಲಿ ಅತಿ ಹೆಚ್ಚು ಜನಸಂದಣಿ ಸೇರುವಂತಹ ಒಂದು ಕ್ಷೇತ್ರ.
ನಗರವಲಯ ಎಷ್ಟು ಜನ ಎಷ್ಟು?
ಸುಮಾರು ಹತ್ತು ಸಾವಿರದಷ್ಟು ಜನ ಸೇರ್ತಾರೆ ಉರುಸಿನ ದಿವಸ, ಕೊನೆ ದಿವಸ ಏಳನೇ ತಾರೀಕಿನ.
ಉರುಸು ಕೊನೆ ದಿವಸ.
ಆದ ಕಾರಣ ನೀವು ನಮಗೆ ಬೇಕಾದ ಸಹಕಾರ ಮಾಡಬೇಕು, ಪ್ರಚಾರ ಮಾಡಬೇಕು, ತಾವುಗಳು ಬರಬೇಕಂತೇಳಿ ಈ ಸಮಯದಲ್ಲಿ. ಮತ್ತು ಅನ್ನದಾನ ಕಾರ್ಯಕ್ರಮ ಇದೆ ವಿಶೇಷವಾಗಿ. ನಿಮ್ಮಲ್ಲಿ ಒಂದು ನಾನು ಒಂದು ಬೇಡಿಕೆಯನ್ನು ಇಡ್ತಾ ನನ್ನ
ವಿಶೇಷ ಅತಿಥಿಗಳು
ಅತಿಥಿಗಳಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ಅವರನ್ನು ನೀವು ಅವರನ್ನು ನಾವು ವಿವರವಾಗಿ ನಿಮಗೆ ಕೊಡ್ತೇವೆ ಮತ್ತು ಪತ್ರ ಪತ್ರ ಮೂಲಕ ಕೊಡ್ತೇವೆ.
ಅಶ್ರಫ್ ಶಾ ಮಾಂತೂರು, ಉರುಸಲ್ಲಿ ಅಶ್ರಫ್ ಶಾ ಮಾಂತೂರು.
ಬಾಯಲ್ಲಿ ಸಾಧ್ಯ.
ಹಾಂ ಮತ್ತು ಒಂದು ಪ್ರಮುಖ ಉದ್ಯಮಿ ನೀವು ಕೇಳಿರ್ಬೋದು ಈಗಾಗಲೇ, ಅಶ್ರಫ್ ಶಾ ಮಾಂತೂರು ಮೊನ್ನೆ ಪೇಜಾವರ ಶ್ರೀ ಅವರೊಂದು ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿ ಕೊಟ್ಟಿದ್ದಾರೆ, ಗೊತ್ತಾ ನಿಮಗೆ? ನಾನು ನಾನು ನೋಡಿದೆ ಹೌದು.
ಹಾಂ,
ಅವರು ಅಶ್ರಫ್ ಶಾ ವಿಶೇಷವಾಗಿ ಆ ದಿನ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ದುಬೈಯಿಂದ ಬರ್ತಾ ಇದ್ದಾರೆ, ಅವರ ಕಾರ್ಯಕ್ರಮಕ್ಕೋಸ್ಕರ.
ಉರುಸ್ ಕಾರ್ಯಕ್ರಮ. ಮತ್ತು I I I ಐದನೇದಾಗಿ ಅಬ್ದುಲ್ ಲತೀಫ್ ಗುರುಪುರ.
ಮತ್ತೆ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಗುರುಪುರದ ಅಬ್ದುಲ್ ಲತೀಫ್ ಗುರುಪುರ, ಒಂದು ಸೀಮಿತ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಅಲ್ಲಿ ಪ್ರಗತಿಯಲ್ಲಿ ನಮ್ಮ ಮಸೀದಿಯ ಕಾಮಗಾರಿ ಕೂಡ ನಡೀತಾ ಇದೆ ನಮ್ಮ ಸಾಲ್ಮರ ಸೈಯ್ಯದ್‌ಮಲೆ. ಇದೆಲ್ಲವನ್ನು ಉದ್ದೇಶವಾಗಿಟ್ಟುಕೊಂಡು ಈ ಈ ಸಲ ಬಹಳ ಜಸ್ಟ್
ಇದು ದರ್ಗಾಕ್ಕೆ ಎಷ್ಟು ಇತಿಹಾಸ ಇದೆ, ಎಷ್ಟು ವರ್ಷಗಳು
ಸುಮಾರು ಒಂದು ಐವತ್ತು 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 ವರ್ಷದ ಇತಿಹಾಸವಿದೆ, ಐವತ್ತು ಐವತ್ತೈದು ವರ್ಷದ ಇತಿಹಾಸವಿದೆ.
ಈಗ?
ಹಾಂ,
ಅವರ ಮಕ್ಕಳು ಸಾಲ್ಮರದಲ್ಲಿ ಇದ್ದಾರೆ.
ಅವರ ಮಕ್ಕಳು ಸಾಲ್ಮರದಲ್ಲಿ ಇದ್ದಾರೆ. ಅಲ್ಲಿ ಸ್ಥಳೀಯ ಮದ್ರಸದಲ್ಲಿ ಅವರ ಮಕ್ಕಳು ಗುರುಗಳಾಗಿದ್ದಾರೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.